ಟಾಕ್ಸ್ಗಳಾಗಿರ್ಬೋದು, ನಮ್ಮ ಪ್ರಭಾಸ್ ಅವ್ರದ್ದು ತುಂಬಾ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪ್ರಭಾಸ್ ಅವರು ಸಲಾರ್ ಸಿನಿಮಾದಲ್ಲೂ ನಮ್ಮ ಡಿ ಬಾಸ್ ಅವ್ರದ್ದು ಕಾಟೇರ ಹೆಸ್ರನ್ನ ತಗೊಂಡಿದ್ದಾರೆ. ಅದು ತುಂಬಾ ಖುಷಿ ಆಯಿತು ನಮಗೆ. ಅಪ್ಪು ಬಾಸ್ ಇದನ್ನು ತೊಗೊಂಡಿದ್ರು. ಮತ್ತು ಕೆ ಜಿ ಎಫ್ ಲಿಂಕೇ ಇಲ್ಲ ಅಂತಲೇ ಹೇಳ್ಬೋದು, ಯಾಕಂದರೆ ಉಗ್ರಂ ಲಿಂಕ್ ಇದೆ ಸೆಕೆಂಡ್ ಹಾಫಲ್ಲಿ. ನಮ್ಮ ಪ್ರಶಾಂತ್ ನೀಲ್ ಅವ್ರು ಏನು ಮಿಕ್ಸ್ ಮಾಡಿದಾರೋ ಗೊತ್ತಿಲ್ಲ, ಒಳ್ಳೆ ಇಡ್ಲಿ ಸಾಂಬಾರು ಥರ ಎಲ್ಲ ಮಿಕ್ಸ್ ಮಾಡಿ ನಮ್ಮ ತಲೆಗೆ ಬಿಟ್ಬಿಟ್ಟಿದ್ದಾರೆ. ಪಾರ್ಟ್ ಟೂಗೋಸ್ಕರ ನಾವು ವೇಟಿಂಗ್ ಮಾಡ್ತಾ ಇದ್ದೀವಿ, ನಾವು ನೋಡ್ಬೇಕು ಅಂದ್ಕೊಂಡಿದ್ದೀವಿ.
ಒಟ್ಟಲ್ಲಿ ಸಿನಿಮಾ ಹೇಗಿದೆ? ಸೂಪರ್ ಡೂಪರ್ ಹಿಟ್ ಆಗುತ್ತಾ?
ಸಿನಿಮಾ ಒಂದು ಪರ್ಸೆಂಟು ಏನು ಟೀಮ್ ವರ್ಕು ಆಗಿರಲಿ ಏನು ಬಿಟ್ಕೊಂಡು ಕೊಟ್ಟಿಲ್ಲ ಅವರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫು ಉಗ್ರಂ ಥರ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನೀವು ಉಗ್ರಂ ನೋಡಿದ್ದೀರಾ?
ನೋಡಿದ್ದೀವಿ.
ಸೂಪರ್ ಆಗಿದೆ ಮೂವಿ, ಇಂಟೆನ್ಸ್ ಮಾಸು. ಸ ಪ್ರಭಾಸ್ ಸರ್, ಪೃಥ್ವಿರಾಜ್ ಸರ್ ಅಂತೂ ಸಖತ್ ಆ್ಯಕ್ಟಿಂಗು, ಎಮೋಷನ್ಸ್ ಮಾತ್ರ ಸಖತ್ತಾಗಿದೆ. ಪಾರ್ಟ್ ಟು ವೇಟ್ ಮಾಡ್ತಾ ಇದೀವಿ, ವೇಟ್ ಮಾಡ್ತಾ ಇದೀವಿ. ಇಂಟೆನ್ಸ್ ಆಗಿದೆ ಮಾತ್ರ.
ಏನಾದರೂ ಡಬ್ಬಿಂಗ್ ಅಂತ ಅನ್ನಿಸ್ತಾ?
ಡಬ್ಬಿಂಗ್ ನಾನು ಸಲ ಇದು ಉಗ್ರಂ ನೋಡಿಲ್ಲ, ಸೊ ಮೋಸ್ಟ್ಲಿ ಡಬ್ಬಿಂಗ್ ಇರಲ್ಲ. ಸೊ ಇದೊಂಥರ ದೊಡ್ಡ ಮಟ್ಟದಲ್ಲಿದೆ.
ಸೇಮ್ ಉಗ್ರಂ ಮೂವಿ ಥರ ಇತ್ತು.
ಸೇಮ್ ಹಂಗೆ ಇತ್ತಾ?
ಆ, ಅದು ಜಸ್ಟ್ ಪಾರ್ಟ್ ಒನ್ನಲ್ಲಿ ಅದು ಅಷ್ಟೊಂದು ಸ್ಟೋರಿ ಸೇಮ್ ಉಗ್ರಂ ಮೂವಿ ಥರನೇ ಇದೆ. ಬಟ್ ಲಾಸ್ಟಲ್ಲಿ ಒಂದು ಚಿಕ್ಕ ಟ್ವಿಸ್ಟ್ ಇದೆ, ಅದು ಓಕೆ. ಬಟ್
ಡೈಲಾಗ್ ಎಲ್ಲ ಸೇಮ್ ಇದಾವ?
ಡೈಲಾಗು ಅಷ್ಟು ಕಷ್ಟ ಇರೋದು ಅದರಲ್ಲೇನು.
ಒಂದು ಆ ಸ- ಉಗ್ರಮು ಮತ್ತು ಇದಕ್ಕೆ ಡೈಲಾಗ್ ಸ್ವಲ್ಪ ಸೇಮ್ ಇದೆ.
ಸ್ವಲ್ಪ ರೊಮ್ಯಾನ್ಸ್ ಎಲ್ಲ ಮಾಡ್ಬೇಕಿತ್ತವಲ್ಲ, ಏನು ಬಂದಿಲ್ಲ.
ಕಾಮಿಡಿ ಏನು
ಇದ್ರಲ್ಲಿ ಲವ್ ಸ್ಟೋರೀಸ್ ಏನೂ ಇಲ್ಲ. ಲವ್ ಹೀರೋಯಿನ್ನು ಹೀರೋ ಏನು ಲವ್ ಸ್ಟೋರಿನೇ ಇಲ್ಲ ಇದರಲ್ಲಿ.
ಪಾರ್ಟ್ ಟು ಅಲ್ಲಿ ಬರ್ಬ ಬರುತ್ತೆ ಅಂತ ಏನಾದರೂ ಎಕ್ಸ್ಪೆಕ್ಟೇಷನ್?
ಹಾಂ.
ಎಕ್ಸ್ಪೆಕ್ಟೇಷನ್ ಇದೆ, ಬಟ್ ಬರುತ್ತೋ ಬರಲ್ಲೋ ಗೊತ್ತಿಲ್ಲ.
ಪ್ರಶಾಂತ್ ನೀಲ್ ಅವ್ರು ಹೆಂಗೆ ತೆಗಿತಾರ ಗೊತ್ತಿಲ್ಲ. Okay, thank you.
ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿತ್ತು.
ಉಗ್ರಂ ಪಾರ್ಟ್ ಟು ನೋಡ್ದಂಗಾಯ್ತು.
Okay sir, thank you.
ಸರಿ, ಬರ್ತೀವಿ.
ಚೆನ್ನಾಗಿದೆ ಮೂವಿ.
ಸೊ ನಿಮ್ಗೆ ಏನಾದ್ರು ಡಬ್ಬಿಂಗ್ ಅಂತ ಅನ್ನಿಸ್ತಾ?
ಹ್ಮ್?
ಡಬ್ಬಿಂಗ್ ಅಂತ ಏನಾದ್ರು ಅನ್ನಿಸ್ತಾ?
ಚೆನ್ನಾಗಿದೆ.
ಚೆನ್ನಾಗಿತ್ತಾ? Okay sir, thank you.
ಚೆನ್ನಾಗಿತ್ತು, ವಿಜುವಲ್ಸ್ ಎಲ್ಲ ಸೂಪರ್ ಆಗಿತ್ತು. ಬಟ್ ಹಾಂ, ಇನ್ನು ಪಾರ್ಟ್ ಟು ಬೇರೆ ಇದೆಯಲ್ಲ, ವೇಟ್ ಮಾಡ್ತಾ ಇದ್ದೀನಿ.
ವೇಟ್ ಮಾಡ್ತಾ ಇದ್ದೀರಾ?
ಅಂದರೆ ಇದ್ರದ್ದು ಹ್ಯಾಂಗ್ ಓವರಿಂದಲೇ ಸ್ವಲ್ಪ ಆಚೆ ಬರಬೇಕು. ಬಟ್ ಆದ್ರೂ ಸೇಮ್ ಉಗ್ರಮ್ದು ಫೀಲ್ ಇದ್ರೂ ನಮಗೆ ಅದನ್ನು ಸ್ವಲ್ಪ ಎಕ್ಸ್ಟ್ರಾರ್ಡಿನರಿ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ. ಸೊ ಆ ಥರ ತುಂಬ ಚೆನ್ನಾಗಿದೆ.
Okay sir, thank you. So guys, ಎಲ್ಲರಿಗೂ welcome back my YouTube channel. So ಏನಪ್ಪ ಅಂತಂದರೆ ಎಲ್ಲರೂ ಕೂಡ ಏನು ಹೇಳ್ತಾ ಇದ್ದಾರೆ, ಉಗ್ರಂ ಮೂವಿ ಡಬ್ಬಿಂಗ್ ಇದೆ, I mean ಡೈಲಾಗ್ಲೆಲ್ಲ ಸೇಮ್ಗಳಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಕೂಡ ಮೂವಿನ ನೋಡಿದೆ, ತುಂಬ ಚೆನ್ನಾಗಿದೆ. ಪಾರ್ಟ್ ಟೂಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ ಉಗ್ರ, I mean ಒಂದೊಂದು ಡೈಲಾಗ್ ಏನಿದೆ ಆ, ಉಗ್ರ ಮೂವಿದೆ ಕಾಪಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ಮೂವಿ ಚೆನ್ನಾಗಿದೆ, ಪಾರ್ಟ್ ಟೂಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಆಡಿಯನ್ಸು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಎಷ್ಟು ಜಲ್ದಿ ಬರುತ್ತೆ ನಾವು ಅಷ್ಟು ಜಲ್ದಿ ಬಂದು ನೋಡ್ಕೊಂಡು ಹೋಗೋಣ. Okay, bye guys.